ಆ ದಿನ ಆ ಘಟನೆ ನಡೀದೇ ಇದ್ದಿದ್ರೆ ಬಹುಶಃ ಈ ಬಸ್ಸು ಇವತ್ತಿಗೂ ಕೂಡ ಕಾರ್ಯನಿರ್ವಹಿಸ್ತಿತ್ತೋ ಏನೋ. ಬಟ್ ಎಲ್ಲ ಬಸ್ಗಳ ಮೇಲೂ TCS ಸಹಕಾರ ಸಾರಿಗೆ ಅಂತ ಇದ್ರೂ ಕೂಡ ಆ ಬಸ್ಗಳಿಗೆ ಒಂದೊಂದು ಯೂನಿಕ್ ಆಗಿ ಹೆಸರಿರ್ತಿತ್ತು. ಆ ಹೆಸರುಗಳು ಭಾಳ ಚೆನ್ನಾಗಿರ್ತಿತ್ತು. ಸಡನ್ ಆಗಿ ಒಂದು ಜನರುಗಳ ಬಾಯಲ್ಲಿ ಮಾತು ಬರಕ್ಕೆ ಸ್ಟಾರ್ಟ್ ಆಯಿತು, ಸಾರಿಗೆ ಬಸ್ ಬರುದ್ಲಂತ್ರಿ, ಇನ್ನು ನಾಳೆಯಿಂದ ಸಾರಿಗೆ ಬಸ್ ಮುಚ್ಚೋಯ್ತಂತೆ, ಇನ್ನು ಸಾರಿಗೆ ಬಸ್ ನಮ್ಮ ಕಡೆಗೆ ಬರುದ್ಲಂತೆ ಅಂತೆಲ್ಲ ಮಾತುಗಳು. ಇಲ್ಲಿ ಒಂದಷ್ಟು ಕ್ಯಾಲ್ಕುಲೇಟರ್ ಏನೋ ವರ್ಕ್ ಆಗುತ್ತಾ? ಹೌದು ಮಾರ್ರೆ, ಕ್ಯಾಲ್ಕುಲೇಟರ್ ವರ್ಕ್ ಆಗ್ತಿದೆ. ನಾನೀಗ ಯಾವುದೋ ಹಳೆ ಬಸ್ ಒಳಗಿದ್ದೀನಿ. ಇದ್ರೊಳಗೆ ನೋಡಿ ಹೆಂಗಿದೆ, ಎಲ್ಲ ಏನೇನೋ ಶಬ್ದ ಬರ್ತಾ ಇದೆ. ಒಂದು ಡ್ರೋನ್ ಶಾಟ್ ಹಾಕ್ತೀನಿ, ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ, ನೋಡಿಕೊಂಡು ಹಾಗೆ ಹೋಗಿ. ಎಲ್ಲರಿಗೂ ನಮಸ್ಕಾರ, Yellaranthalla E Shetty YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿರೋದು ಮಲೆನಾಡಲ್ಲಿ, ಮಲೆನಾಡಿನ ಒಂದು ವಿಶೇಷವಾದ ಜಾಗದಲ್ಲಿದ್ದೀನಿ. ಬಹುಶಃ ಬೇರೆ ಕಡೆ ಎಲ್ಲ ನೋಡಿದ್ದೀರಾ ನೀವು, ಆದರೆ ನಾನು ಕೂಡ ನಿಮ್ಮನ್ನ ಈ ಒಂದು ಸ್ಥಳಕ್ಕೆ ಕರ್ಕೊಂಡು ಬಂದು ನಿಮಗೂ ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ಇವತ್ತು ಕರ್ಕೊಂಡ್ಬಂದಿದ್ದೀನಿ. ಯಾವ ಪ್ರದೇಶ ಅಂತ ಕೇಳಿದ್ರೆ ಮಲೆನಾಡಿನ ಹಳ್ಳಿ ಹಳ್ಳಿಗೂ, ಮಲೆನಾಡಿನ ಮೂಲೆ ಮೂಲೆಗೂ ತಲುಪಿದಂಥ ಒಂದು ಸಂಸ್ಥೆ, ಎಲ್ಲರಿಗೂ ಪ್ರಿಯವಾದಂಥ ಸಂಸ್ಥೆ, ಎಲ್ಲರಿಗೂ ಪ್ರೀತಿಪಾತ್ರವಾದಂಥ ಸಂಸ್ಥೆ. ಆದರೆ ಇವತ್ತು ಆ ಸಂಸ್ಥೆ ಕಂಪ್ಲೀಟಾಗಿ ನಶಿಸಿ ಹೋಗಿದೆ. ಅದರ ಒಂದು ಕುರುಹುಗಳನ್ನು ನಾನು ನಿಮ್ಗೆ ತೋರ್ಸೋಕ್ಕೆ ಕರ್ಕೊಂಬಂದಿದ್ದೀನಿ. ಗತ ವೈಭವ ಹೇಗೆ ಮೆರೆದಿತ್ತು ಅನ್ನೋದನ್ನ ತೋರ್ಸೋಕ್ಕೆ ನಾನು ಇವತ್ತು ಇಲ್ಲಿ ಕರ್ಕೊಂಬಂದಿದ್ದೀನಿ. ಅದು ಯಾವ ಸಂಸ್ಥೆ ಗೊತ್ತಾ? ಬನ್ನಿ. ಅದೇ ಈ ಮಲೆನಾಡಿನ ಸಹಕಾರ ಸಾರಿಗೆ ಎಂಬ ಸಂಸ್ಥೆ, TCS ಅಂತ ಕರೀತಾರೆ, ಟ್ರಾನ್ಸ್ಪೋರ್ಟ್ ಕೋಆಪರೇಷನ್ ಸೊಸೈಟಿ ಅಂತ. ಸದ್ಯಕ್ಕೆ ನನ್ನ ಹಿಂದೆ ಎಲ್ಲ ಕಾಣ್ತಿರೋದು ನಿಮಗೆ ತುಕ್ಕು ಹಿಡಿದು ನಿಂತಿರುವ ಬಸ್ಸುಗಳು. ಯಾಕೆ ಈ ರೀತಿ ತುಕ್ಕು ಹಿಡಿತು, ಏನಿದೆ ಇದರಲ್ಲಿ? ಇಂಥ ದೊಡ್ಡ ಸಂಸ್ಥೆ ಸುಮಾರು 6 ಬಸ್ನಿಂದ ಶುರುವಾಗಿ 72 ಬಸ್ಗಳವರೆಗೂ ಬಂದಂಥ ಈ ಬಸ್ಸು, ಈ ಬಸ್ನ ಸಂಸ್ಥೆ ಇವತ್ತು ತುಕ್ಕು ಹಿಡಿದು ನಿಂತಿದೆ ಅಂದರೆ ಏನು ಕಾರಣ, ಯಾಕಾಯಿತು? ಬನ್ನಿ ಹೇಳ್ತೀನಿ. ಈ ಸಂಸ್ಥೆ ಒಂದು ಚರಿತ್ರೆ ಹೇಳೋದಾದರೆ ಇದರ ಒಂದು ವಿಶೇಷತೆ ಏನಂದರೆ, 1980ರ ದಶಕದಲ್ಲಿ ಆ ಟೈಮಲ್ಲಿ ಈ ಮಲೆನಾಡು ಭಾಗದಲ್ಲಿ ಒಬ್ಬರ ಹತ್ರ ಸೈಕಲ್ ಇದ್ರೆ ದೊಡ್ಡ ವಿಚಾರ, ಬೈಕ್ ಇದ್ರೆ ಇನ್ನೂ ದೊಡ್ಡ ವಿಚಾರ, ಕಾರ್ ಇದ್ರೆ ಅಂತೂ ಕೇಳಲೇಬೇಡಿ, ಅಷ್ಟು ದೊಡ್ಡ ವಿಚಾರ. ಆದರೆ ಉಳ್ಳವರು ಮಾತ್ರ ಈ ಕಾರು, ಬೈಕು, ಸೈಕಲಲ್ಲಿ ಓಡಾಡ್ತಿದ್ರು. ಆದರೆ ಏನೂ ಇಲ್ದಿದ್ದಂಥ ಸಂದರ್ಭದಲ್ಲಿ, ಯಾರಿಗೂ ಏನೂ ಇಲ್ಲ ಅಂತ ಓಡಾಡೋಕ್ಕೆ ಒಂದು ಸಾರಿಗೆ ವ್ಯವಸ್ಥೆ ಇಲ್ಲ ಅಂತ ಸಂದರ್ಭದಲ್ಲಿ ಶಂಕರ್ ಕಂಪನಿ ಒಂದು ಹುಟ್ಕೊಳ್ಳುತ್ತೆ. ಆವಾಗ ಶಂಕರ್ ಕಂಪನಿ 1980ರಿಂದ 91ರವರೆಗೆ ಬರುತ್ತೆ. ಆಗಲೂ ಕೂಡ ಮಲೆನಾಡಲ್ಲಿ ಗೊತ್ತಲ್ವಾ ಯಾವ ರೀತಿ ಕಷ್ಟಗಳಿರುತ್ತೆ ಎಲ್ಲ ನೋಡಿಕೊಂಡು ಆ ಒಂದು ಸಂಸ್ಥೆ 1991ರಲ್ಲಿ ನಶಿಸಿ ಹೋಗುತ್ತೆ. ಅಲ್ಲಿದ್ದ ಕಾರ್ಮಿಕರೆಲ್ಲ ತಲೆ ಕೆಟ್ಟು ಕಂಗಾಲಾಗಿ ಏನು ಮಾಡೋದು ಮುಂದಿನ ನಮ್ಮ ಜೀವನಕ್ಕೆ ಅಂತ ಇರಬೇಕಾದ್ರೆ ಆ ಸಂಸ್ಥೆಗೆ ಬಂದೊದಗಿದ್ದೆ ಆರ್ಥಿಕ ಸಂಕಷ್ಟ. ಹಾಗಿದ್ರಿಂದ ಅದೊಂದು ನಶಿಸಿ ಹೋಯಿತು. ಬಟ್ ಆ ಸಂಸ್ಥೆಯಲ್ಲಿದ್ದ ಒಂದಷ್ಟು ಕಾರ್ಮಿಕರು ಏನು ಮಾಡೋದು ಈ ಒಂದು ಸಂಸ್ಥೆಗೆ ಅಂತ, ಈಗ ನಾವು ಹೀಗೆ ಕೈ ಬಿಟ್ಟರೆ ಆಗಲ್ಲ, ನಾವು ಏನಾದ್ರು ಮಾಡಲೇಬೇಕು ಅನ್ನೋ ಒಂದೇ ಉದ್ದೇಶದಿಂದ ಕೊನೆಗೆ ಸ್ಥಾಪನೆ ಮಾಡಿದಂಥ ಕಂಪನಿನೇ ಈ ಸಹಕಾರ ಸಾರಿಗೆ ಕಂಪನಿ. ಈ ಸಹಕಾರ ಸಾರಿಗೆ ಸಂಸ್ಥೆಯನ್ನು ಕಟ್ಟಿದಂಥವ್ರು ಯಾರೋ ಒಬ್ಬ ದಣಿ ಅಲ್ಲ, ಯಾರೋ ಒಬ್ಬ ಮಾಲೀಕ ಅಲ್ಲ, ಶಂಕರ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಂಥ ಕಾರ್ಮಿಕರೇ ಆ ಸಂಸ್ಥೆ ಅಳಿದು ಹೋದ ನಂತರ ಕಾರ್ಮಿಕರಿಂದಲೇ ಸ್ಥಾಪನೆಯಾದಂಥ ಏಕೈಕ ಸಂಸ್ಥೆ ಅಂದರೆ ಅದು ಈ ಸಹಕಾರ ಸಾರಿಗೆ ಸಂಸ್ಥೆ. ಈ ಸಾರಿಗೆ ಸಂಸ್ಥೆ ಶುರುವಾಗಿದ್ದು ಕೇವಲ 6 ಬಸ್ಸುಗಳಿಂದ. 6 ಬಸ್ಸುಗಳನ್ನು ಕಾರ್ಮಿಕರ ಹೆಸರಿಗೆ ಮಾಡಿಕೊಂಡು ನಂತರದಲ್ಲಿ ಅದನ್ನು ಒಂದು ಸಂಸ್ಥೆ ಅಂತ ನಿರ್ಮಾಣ ಮಾಡಿ ಅಲ್ಲಿಂದ ಶುರುವಾದಂತಹ ಈ ಒಂದು ಸಂಸ್ಥೆ 72 ಬಸ್ಸುಗಳಿಗೆ ತನಕ ಬಂದು ನಿಂತ್ಕೋತು. ಈ ಸಂಸ್ಥೆ ಶುರುವಾದಾಗಿನಿಂದ ಒಂದಷ್ಟು ಸಿಕ್ಕಾಪಟ್ಟೆ ಹೊಡೆತಗಳು ಬೀಳ್ತಾನೆ ಇದ್ವು. ಆರ್ಥಿಕವಾಗಿರ್ಬೋದು, ಕಾರ್ಮಿಕರ ವಿಚಾರದಲ್ಲಾಗಿರ್ಬೋದು, ಹೋರಾಟಗಳು, ಮುಷ್ಕರಗಳು ನಡೀತಾನೆ ಇತ್ತು. ಆದರೆ ನನಗೆ ನೆನಪಿರೋ ಹಾಗೆ ಒಂದು ಹೊಡೆತ ಜೋರಾಗಿ ಬಿದ್ದಿದ್ದಂದರೆ ಅದು ಜನವರಿ 3, 2017. ಅವತ್ತು ಏನು ವಿಶೇಷ ಕೇಳ್ತೀರಾ? ಈ ಸಂಸ್ಥೆಯ ಸಿಲ್ವರ್ ಜುಬ್ಲಿ ರಜತ ಮಹೋತ್ಸವ. ಆ ದಿನ ಆ ಘಟನೆ ನಡೀದೇ ಇದ್ದಿದ್ರೆ ಬಹುಶಃ ಈ ಬಸ್ಸು ಇವತ್ತಿಗೂ ಕೂಡ ಕಾರ್ಯನಿರ್ವಹಿಸ್ತಿತ್ತೋ ಏನೋ. ಬಟ್ ಆ ದಿನ ಆ ದುರಂತ ನಡೀತು ನೋಡಿ, ಅದರಿಂದಾಗಿ ಒಂದು ದೊಡ್ಡ ಮಟ್ಟದ ಹೊಡೆತ ಅಂತಲೇ ಹೇಳ್ಬೋದು ಈ ಸಂಸ್ಥೆಗೆ. ಆ ವಿಚಾರ ಹೇಳ್ತೀನಿ ಕೇಳಿ. ಅವತ್ತು ಜನವರಿ 3, 2017 ಇಡೀ ಕೊಪ್ಪ ದಸರಾ ರೀತಿಯಲ್ಲಿ ದೀಪಾಲಂಕಾರಗಳಿಂದ ಸಖತ್ತಾಗಿ ರೆಡಿಯಾಗಿತ್ತು. ಯಾವತ್ತೂ ಕಂಡಿರದ ಕೊಪ್ಪ ಆ ರೀತಿ ರೆಡಿಯಾಗಿತ್ತು. ದಾರಿ ಉದ್ದಕ್ಕೂ ಲೈಟ್ಗಳು, ದಾರಿ ಉದ್ದಕ್ಕೂ ಒಂದಷ್ಟು ಅಲಂಕಾರಗಳು, ಇಲ್ಲಿ ಬಂದರೆ ನಿಮಗೆ ಒಂದಷ್ಟು ದೀಪಾಲಂಕಾರಗಳು ಎಲ್ಲವೂ ಕೂಡ ಕೂಡಿತ್ತು, ಒಂದಷ್ಟು ಮನೋರಂಜನಾ ಕಾರ್ಯಕ್ರಮಗಳು. ಏನು ವಿಶೇಷ ಅಂದರೆ ಈ ಸಂಸ್ಥೆಯ ರಜತ ಮಹೋತ್ಸವ. ಆ ಒಂದು ಸಿಲ್ವರ್ ಜುಬ್ಲಿ ರಜತ ಮಹೋತ್ಸವಕ್ಕೆ ಒಬ್ಬರು ಮುಖ್ಯ ಅತಿಥಿಯರನ್ನ ಕರೆದಿರ್ತಾರೆ. ಇಲ್ಲಿ ಸಾಕಷ್ಟು ಅತಿಥಿಗಳನ್ನ ಕರೆದಿದ್ರು, ಒಂದು ಮುಖ್ಯ ಅತಿಥಿಯಾಗಿ ಅಂತ ಬೇಕಲ್ಲ, ಆ ಮುಖ್ಯ ಅತಿಥಿಯಾಗಿ ಆಗಿನ ಸಹಕಾರ ಸಚಿವರಾದಂಥ ಮಹದೇವ್ ಪ್ರಸಾದ್ ಅವ್ರನ್ನ ಕರೆದಿರ್ತಾರೆ. ಎಲ್ಲವೂ ಸಕಲ ಸಿದ್ಧತೆಯಿಂದ ಕೂಡಿರುತ್ತೆ. ಅವ್ರನ್ನ ಬರಮಾಡ್ಕೊಳ್ಳೋಕ್ಕೆ ವಿಶೇಷವಾಗಿ ಒಂದಷ್ಟು ವಾದ್ಯ ವೃಂದದವರು ಎಲ್ಲ ರೆಡಿಯಾಗಿರ್ತಾರೆ. ಅಂದರೆ ಮಾರನೇ ದಿವಸ ಇರೋದು, ಹಿಂದಿನ ದಿನನೇ ಎಲ್ಲವೂ ರೆಡಿ ಆಗಿತ್ತು ಈ ರೀತಿ ಅವ್ರನ್ನ ಕರ್ಕೊಬರ್ಬೇಕು ಅಂತ. ಆದರೆ ದುರದೃಷ್ಟವಶಾತ್ ಏನಾಗುತ್ತಂದರೆ ಅವರು ಚಿಕ್ಕಮಗಳೂರಿನ ಒಂದು ಖಾಸಗಿ ರೆಸಾರ್ಟ್ನಲ್ಲಿ ಬಂದು ರಾತ್ರಿ ಮಲ್ಕೋತಾರೆ. ಅಂದರೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ದೂರದ ಬೆಂಗಳೂರಿಂದ ಡೈರೆಕ್ಟಾಗಿ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಚಿಕ್ಕಮಗಳೂರಿಗೆ ಬಂದು ಅಲ್ಲಿ ರೆಸ್ಟ್ ತಗೊಂಡು ಇಲ್ಲಿ ಬರೋಣ ಅಂತ ನೆಕ್ಸ್ಟ್ ಡೇಗೆ ಪ್ಲ್ಯಾನಲ್ಲಿರುತ್ತೆ. ಆದರೆ ವಿಧಿ ಏನು ಮಾಡ್ತು ಅಂದರೆ ಆ ರಾತ್ರಿ ಅವರು ಆ ರೆಸಾರ್ಟಲ್ಲಿ ಇರ್ಬೇಕಾದ್ರೆ ಹೃದಯಾಘಾತದಿಂದ ತೀರ್ಕೊಬಿಡ್ತಾರೆ. ಒಬ್ಬ ಮುಖ್ಯ ಅತಿಥಿಯನ್ನು, ಒಬ್ಬ ಸಚಿವರನ್ನ, ಕರ್ನಾಟಕದ ಒಬ್ಬ ಸಚಿವರನ್ನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ಆ ವ್ಯಕ್ತಿ ಬರೋ ಇನ್ನೇನು ಹಂತದಲ್ಲಿ ಇಲ್ಲ ಅಂತ ಅಂದ್ರೆ ಆ ಒಂದು ಕಾರ್ಯಕ್ರಮ ಹೇಗೆ ನಡಿಬೋದು, ಯಾವೆಲ್ಲ ದಿಕ್ಕನ್ನು ಪಡ್ಕೋಬೋದು, ಆಮೇಲೆ ಆ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದಂಥವ್ರಿಗಾಗ್ಲಿ, ಅವತ್ತು ಬರೀ ಆ ಕಾರ್ಯಕ್ರಮ ಒಂದಂತಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಶಾಕಿಂಗ್ ನ್ಯೂಸ್ ಅದು. ಅವತ್ತು ಇಡೀ ಕೊಪ್ಪನೇ ಶೋಕಸಾಗರದಲ್ಲಿ ಮುಳುಗ್ಬಿಡುತ್ತೆ. ಬರೀ ಕೊಪ್ಪ ಮಾತ್ರ ಅಲ್ಲ, ಇಡೀ ಕರ್ನಾಟಕನೇ ಶೋಕಸಾಗರದಲ್ಲಿ ಮುಳುಗಿರುತ್ತೆ. ಯಾಕಂದ್ರೆ ಸಹಕಾರ ಸಚಿವರು, ನಮ್ಮ ವಿಧಾನಸಭೆ ಸಚಿವರು ಅವರು, ಅವ್ರನ್ನ ಒಂದು ದುರಂತ ಸಾವು ನಿಜವಾಗ್ಲೂ ಎಲ್ಲರಿಗೂ ಕೂಡ ಒಂದು ಆಘಾತನೇ ತಂದಿತ್ತು. ಆ ಸಂದರ್ಭದಲ್ಲಿ ಅವ್ರನ್ನ ಇಲ್ಲಿ ಮುಖ್ಯ ಅತಿಥಿಯಾಗಿ ಕರೆದಾಗ ಅವರೇ ಇಲ್ಲ ಅಂದಾಗ ಈ ಸಂಸ್ಥೆಗೆ ಯಾವ ರೀತಿ ಆಘಾತ ಆಗಿರುತ್ತೆ ಯೋಚನೆ ಮಾಡಿ. ಸೊ ಅದೊಂದು ಪ್ರಾರಂಭಿಕ ಹೊಡೆತ. ಅಷ್ಟೊಂದು ದೊಡ್ಡದಾಗಿ ಅದ್ಧೂರಿಯಾಗಿ ನಡಿಬೇಕಿದ್ದ ಕಾರ್ಯಕ್ರಮ ಹಾಗೇಗೋ ಹೆಂಗೆಂಗೋ ನಡೆದ್ಬಿಡುತ್ತೆ. ಯಾಕಂದ್ರೆ ಇವರ ಸಾವು, ಸಹಕಾರ ಸಚಿವರಾದಂಥ ಮಹದೇವ ಪ್ರಸಾದ್ರವರ ಸಾವು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ದೊಡ್ಡ ಕಪ್ಪು ಚುಕ್ಕಿಯಾಗಿ ಉಳ್ಕೋತು. ಅವತ್ತು ಬಿದ್ದಂಥ ಪ್ರಾರಂಭಿಕ ಹೊಡೆತ ಏನಂತ ಕರಿಬೋದು ಈ ಒಂದು ಸಂಸ್ಥೆ ಅವನತಿಗೆ, ಅದೊಂದು ಪ್ರಾರಂಭಿಕ ಹೊಡೆತ ಅಂತ ಅನ್ಬೋದು. ಏನಕ್ಕಂದ್ರೆ ಅವರು ಬಂದು ಈ ಸಂಸ್ಥೆಯ ಒಂದು ಅಭಿವೃದ್ಧಿಯನ್ನು ಕಂಡು ಸರ್ಕಾರದಿಂದ ಒಂದಷ್ಟು ಅನುದಾನಗಳನ್ನು ಕೊಡಿಸ್ಬೋದಾಗಿತ್ತು. ಯಾಕಂದ್ರೆ ಸಹಕಾರ ಸಾರಿಗೆ, ಸಹಕಾರ ಸಚಿವರು ಅದಕ್ಕೆ ಮ್ಯಾಚ್ ಆಗುವಂಥವ್ರನ್ನೇ ಕರೆದು ಅವ್ರಿಗೆ ಅವರ ಮುಖಾಂತರನೇ ಇದು ಈ ಕಾರ್ಯಕ್ರಮ ನಡಿಬೇಕಂತ ಇರ್ಬೇಕಾದ್ರೆ ಅವರೇ ಇಲ್ಲ ಅಂದಾಗ ಸಂಸ್ಥೆಗೆ ಒಂದು ದೊಡ್ಡ ಆಘಾತ ಅಂತಲೇ ಹೇಳ್ಬೋದು. ನನಗನ್ಸ್ದಾಗೆ ಇಲ್ಲಿಂದ ಶುರುವಾದಂಥ ಹೊಡೆತ, ಹೊಡೆತದ ಮೇಲೆ ಹೊಡೆತ ಬಿದ್ದು ಒಂದಷ್ಟು ಮುಷ್ಕರಗಳು, ಕಾರ್ಮಿಕರಿಂದ ಸಂಬಳ ಕೊಟ್ಟಿಲ್ಲ ಅಂತ ಒಂದಷ್ಟು ಮುಷ್ಕರಗಳು, ಈ ರೀತಿ ಆಗಿ ಆಗಿ ದೊಡ್ಡ ಮಟ್ಟದ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಿ ಫೆಬ್ರವರಿ 16, 2020ರಂದು ಈ ಒಂದು ಸಂಸ್ಥೆಗೆ ಬೀಗ ಬೀಳುತ್ತೆ. ಸುಮಾರು 72 ಬಸ್ಗಳನ್ನು ಒಳಗೊಂಡ ಈ ಸಂಸ್ಥೆ 15ನೇ ತಾರೀಕು ಫೆಬ್ರವರಿ 2020ರಂದು ಒಂದು ಫೋನ್ ಬರುತ್ತೆ ಎಲ್ಲ ಡ್ರೈವರ್ಗಳಿಗೂ ಈ ಬಸ್ಗಳದ್ದು. ಏನಂತ, ಆದಷ್ಟು ಬೇಗ ನೀವೆಲ್ಲಿದ್ದೀರಾ, ಬಸ್ಗಳನ್ನ ತಂದು ಡಿಪೋಗೆ ಬಿಡಿ ಅಂತ. ಎಲ್ಲರೂ ಕೂಡ ಹಾಗೆ ಮಾಡಿ ಬಸ್ಗಳನ್ನು ಸಂಜೆ ಹೊತ್ತು 15ನೇ ತಾರೀಕು ಎಲ್ಲರೂ ತಂದು ಡಿಪೋದಲ್ಲಿ ನಿಲ್ಲಿಸಿ ಕೀನ ಕೊಡ್ತಾರೆ. 16ನೇ ತಾರೀಕಿಗೆ ಈ ಒಂದು ಸಂಸ್ಥೆಗೆ ಬೀಗ ಬೀಳುತ್ತೆ. ಬಟ್ ಮಲೆನಾಡಿಗರಿಗೆ ಏನಂದರೆ ಈ ಸಂಸ್ಥೆಯ ಬಸ್ಗಳು ಬಹಳ ಪ್ರೀತಿಪಾತ್ರವಾಗಿತ್ತು. ಮಕ್ಕಳಿಗೆಲ್ಲ ಅರ್ಧ ಚಾರ್ಜು, ದೊಡ್ಡವ್ರಿಗಾದರೆ ಫುಲ್ ಚಾರ್ಜು. ಮಲೆನಾಡಲ್ಲಿ ಯಾವ್ಯಾವ ಹಳ್ಳಿಗೆ ರೀಚ್ ಆಗಲ್ಲ ಅಂಥ ಪ್ಲೇಸಿಗೆಲ್ಲ ಒಂದೊಂದು ಬಸ್ನ ಬಿಟ್ಟು ಅಲ್ಲಿನ ಜನಗಳನ್ನು ಕೂಡ ಕೊಪ್ಪ ಪೇಟೆಗೆ ಕರ್ಕೊಬರುವಂಥ ಕೆಲಸಗಳು ಈ ಬಸ್ನ ಸಂಸ್ಥೆ ಮಾಡ್ತಾ ಇತ್ತು. ಎಲ್ಲ ಥರದಲ್ಲೂ ಬಹಳ ಉಪಯೋಗವಾಗಿ ವರ್ಷಕ್ಕೆ ಒಂದು ಮಿನಿಮಮ್ ಅಂದರೆ 3-3 ಬಸ್ ಬರ್ತಾ ಇತ್ತು. ಹೊಸ ಹೊಸ ಬಸ್ ಬಂದಂಗು ಹೊಸ ಹೊಸ ರೀತಿಲಿ ಆ ಬಸ್ನ ಡಿಸೈನ್ ಮಾಡಿ ರಸ್ತೆಗೆ ತರ್ತಾ ಇದ್ರು. ಈ ಬಸ್ಗಳ ಇನ್ನೊಂದು ವಿಶೇಷ ಏನು ಗೊತ್ತಾ, ತೋರಿಸ್ತೀನಿ ಬನ್ನಿ. ಈ ಬಸ್ಗಳು ನೋಡೋಕೆ ಎಲ್ಲ ಒಂದೇ ಕಲರ್, ನಮ್ಮ ಮಾಮೂಲಿ KSRTC ಕೆಂಪು ಬಸ್ ಹೇಗಿದೆಯೋ ಅದೇ ರೀತಿ ಇದು ಹಸಿರು ಬಸ್ಗಳು. ಯಾಕಂದರೆ ಮಲೆನಾಡಿನಲ್ಲಿ ಇರೋದ್ರಿಂದ ಮಲೆನಾಡು ಅನ್ನೋದು ಹಸಿರು, ಹಾಗಾಗಿ ಹಸಿರು ಬಸ್ಗಳನ್ನು ಇವರು ತಂದಿದ್ರು. ಆದರೆ ಈ ಬಸ್ಗಳನ್ನ ಯೂನಿಕ್ ಆಗಿ ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಾಗದೇ ಇರೋ ಸಂದರ್ಭದಲ್ಲಿ ಬಸ್ಗಳಿಗೆ ಒಂದೊಂದು ಹೆಸರನ್ನ ಇಡ್ತಾ ಬಂದರು. ಎಲ್ಲ ಬಸ್ಗಳ ಮೇಲೂ TCS ಸಹಕಾರ ಸಾರಿಗೆ ಅಂತ ಇದ್ರೂ ಕೂಡ ಆ ಬಸ್ಗಳಿಗೆ ಒಂದೊಂದು ಯೂನಿಕ್ ಆಗಿ ಹೆಸರಿರ್ತಿತ್ತು. ಆ ಹೆಸರುಗಳು ಭಾಳ ಚೆನ್ನಾಗಿರ್ತಿತ್ತು, ಕೇಳಕ್ಕೆ ಏನಪ್ಪ ಈ ರೀತಿ ಹೆಸರಿಟ್ಟಿದ್ದಾರೆ ಅಂತ ಇರ್ತಿತ್ತು. ಆ ಹೆಸರುಗಳನ್ನ ತೋರಿಸ್ತೀನಿ ನೋಡಿ.
ಸರ್ವಧಾರೆ, ದುರ್ಗಾಷ್ಟಮಿ, ಅಲ್ಬನ್ನಿ ಆಶಾಕಿರಣ, ಇನ್ನು ಅಲ್ಲೋದ್ರೆ ಶ್ರೀ ಶಾರದಾದೇವಿ, ಪಾರಿಜಾತ, ಈ ಥರ ಹೆಸರು ಒಂದೊಂದು ಬಸ್ಸಿಗೆ ಒಂದೊಂದು ಹೆಸರುಗಳು. ಪಾವನಗಂಗಾ, ಮಲೆನಾಡ ಸಿರಿ, ಇದು ಹೆಸರು ಕಾಣ್ತಾ ಇಲ್ಲ. ಅಲ್ಲಿ ನೋಡಿ ಧನಲಕ್ಷ್ಮಿ, ಅಲ್ಲಿ ಮಕರ ಜ್ಯೋತಿ ಅಯ್ಯಪ್ಪ ಸ್ವಾಮಿಗೆ ಸಂಬಂಧಪಟ್ಟಿದ್ದು. ಅಲ್ಲಿ ಬಂದರೆ ಯುಗಾದಿ, ಅದು ಉಡುಪಿಗೆ ಹೋಗೋ ಬಸ್ಸು. ಆ ಬಸ್ಸಲ್ಲಿ ನಾನು ಕೂಡ ಹೋಗಿದ್ದೀನಿ. ಆಮೇಲೆ ಕುವೆಂಪು ಅವರ ಕಾವ್ಯಗಳಿಂದ ಆಧಾರಿತವಾದಂಥ ಕೆಲವು ಹೆಸರುಗಳು, ಸೂರ್ಯೋದಯ, ಚಂದ್ರೋದಯ, ಜ್ಞಾನ ಭಾರತಿ, ಈ ರೀತಿಯಾದಂಥ ಹೆಸರುಗಳನ್ನು ಕೊಡ್ತಾಯಿದ್ರು. ಭಾಳ ಕೇಳೋಕ್ಕೆ ಚೆನ್ನಾಗಿರ್ತಿತ್ತು. ಅದ್ರ ಜೊತೆಗೆ ಈ ಜಲಪಾತಗಳ ಹೆಸರಿತ್ತು, ಜೋಗ, ಗಗನಚುಕ್ಕಿ, ಭರಚುಕ್ಕಿ, ಈ ರೀತಿಯಾದ ಈ ಹೆಸರಿರೋ ಬಸ್ಸು ಈ ಸ್ಥಳಕ್ಕೆ ಹೋಗುತ್ತೆ. ಸಿದ್ದರಮಠ, ಕಾಚಗಲ್ಲು, ಅಂದಗಾರು, ಕಳಸಾಪುರ ಎಸ್ಟೇಟು, ಈ ರೀತಿ ಇಂಥ ಹೆಸರಿರೋ ಬಸ್ಸುಗಳು ಇಲ್ಲಿ ಹೋಗುತ್ತೆ ಅನ್ನೋದು ಫಿಕ್ಸ್ ಆಗಿಬಿಟ್ಟಿದ್ರು. ಜನ ಸಹಕಾರ ಸಾರಿಗೆ ಅಂತ ಕರಿತಿರ್ಲಿಲ್ಲ. ಉಡುಪಿ, ಮಂಗಳೂರು, ಉಡುಪಿಗೆ ಹೋಗೋ ಬಸ್ಗಳನ್ನೆಲ್ಲ ಜ್ಞಾನ ಭಾರತಿ ಬರುತ್ತೆ, 3 ಗಂಟೆಗಿದೆ. ಆಮೇಲೆ ಈ ಕಡೆ ಕಳಸಾಪುರ ಹೋಗೋರೆಲ್ಲ ಓ ಭರಚುಕ್ಕಿ ಗಗನಚುಕ್ಕಿ ಬರುತ್ತೆ. ಆ ರೀತಿಯಾಗಿ ಜನಗಳು ಹೆಸರನ್ನ ಹಿಡಿದು ಕರೀತಾ ಇದ್ರು ಬಸ್ಗಳಿಗೆ. ಅದೊಂದು ಈ ಬಸ್ಗಳ ವಿಶೇಷ. ನನಗೆ ಒಂದು ಹೆಮ್ಮೆ ಅಂದರೆ ನಾನು ಕೂಡ ಈ ಬಸ್ಗಳಲ್ಲಿ ಪ್ರಯಾಣ ಮಾಡಿದ್ದೀನಿ ಅಂತ. ನನ್ನ ರೂಟ್ ಬಂದು ಕೊಪ್ಪದಿಂದ ಉಡುಪಿ ಹೋಗೋ ರಸ್ತೆ, ಮಧ್ಯದಲ್ಲಿ ನನ್ನ ಊರು ಸಿಗೋದು. ಅಲ್ಲಿ ನಾನು ಈ ಬಸ್ಗಳಲ್ಲಿ ಕೆಲವೊಂದು ಬಾರಿ ಟ್ರಾವೆಲ್ ಮಾಡಿದ್ದೀನಿ. ನಾನು ಕೆಲವೊಂದು ಖಾಸಗಿ ಬಸ್ಗಳು ಇಲ್ಲಿ ದಿವ್ಯ ದರ್ಶನ್ ಅಂತ ಇದೆ, ಆಮೇಲೆ SKMS ಅಂತಿದೆ. ನಾನು ದಿವ್ಯ ದರ್ಶನ್ ಬಸ್ಸಿಗೆ ಹೋಗ್ತಾ ಇದ್ದೆ. ಬಟ್ ಶನಿವಾರ ಅಂತ ಬಂದರೆ ಈ ಬಸ್ಗಳಲ್ಲಿ ಟ್ರಾವೆಲ್ ಮಾಡ್ತಿದ್ದೆ. ಮಧ್ಯಾಹ್ನ 3 ಗಂಟೆಗೆ ಉಡುಪಿಗೆ ಒಂದು ಬಸ್ ಇರ್ತಿತ್ತು. ಇಲ್ಲಾಂದರೆ ಕೊಪ್ಪದಲ್ಲೂ ಸಹ ಕಾಚಗಲ್ ರಸ್ತೆಯಲ್ಲಿ ನಮಗೆ ಬಸ್ನ ಅನುಕೂಲ ಇತ್ತು. ಆ ರೀಜನ್ಗೆ ಬಸ್ಸೇ ಬರಲ್ಲ ಅಂತ ಹೇಳಿದ ಜಾಗಕ್ಕೆ ಬಸ್ನ ಕಲ್ಪಿಸ್ಕೊಟ್ಟಿದ್ದು ಈ ಸಂಸ್ಥೆ. ಹಾಗಾಗಿ ಇವತ್ತು ಈ ಸಂಸ್ಥೆನ ನಾನು ಈ ರೀತಿಯಾಗಿ ನೋಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಂದು ಟೈಮಲ್ಲಿ ಜನಗಳು ಹೇಗೆ ಮಾತಾಡ್ತಿದ್ರೆ, ಏ ಸಾರಿಗೆ ಬಸ್ ಇದೆ, ಸಾರಿಗೆ ಬಸ್ ಇದೆ ಅಂತ ಇದ್ರು. ಸಡನ್ನಾಗಿ ಒಂದು ಜನರುಗಳ ಬಾಯಲ್ಲಿ ಮಾತು ಬರೋಕ್ಕೆ ಸ್ಟಾರ್ಟ್ ಆಯಿತು, ಏ ಸಾರಿಗೆ ಬಸ್ ಬರುದ್ಲಂತ್ರಿ, ಇನ್ನು ನಾಳೆಯಿಂದ ಸಾರಿಗೆ ಬಸ್ ಮುಚ್ಚೋಯ್ತಂತೆ, ಇನ್ನು ಸಾರಿಗೆ ಬಸ್ ನಮ್ಮ ಕಡೆಗೆ ಬರುದ್ಲಂತೆ ಅಂತೆಲ್ಲ ಮಾತುಗಳು ಇಲ್ಲಿ ಮಲೆನಾಡಿಗರ ಜನಗಳು ಮಾತಾಡೋಕ್ಕೆ ಶುರು ಮಾಡಿದ್ರು. ಆಗ ಬರೀ ಸಂಸ್ಥೆಗೆ ಮಾತ್ರ ಅಲ್ಲ, ಇಡೀ ಮಲೆನಾಡಿಗರಿಗೂ ಕೂಡ ದೊಡ್ಡ ಮಟ್ಟದ ಆಘಾತ ಆಗಿತ್ತು. ಇನ್ನು ನಾವು ಹೇಗೆ ಟ್ರಾವೆಲ್ ಮಾಡೋದು, ಇನ್ನು ಯಾವ ಬಸ್ ಎಲ್ಲಿಗೆ ಬಿಡ್ತಾರೆ, ಯಾವ ರೀತಿ ಬಿಡ್ತಾರೆ ಅನ್ನೋದೇ ಫುಲ್ಲು ಕನ್ಫ್ಯೂಷನಲ್ಲಿ ಜನ ಇವತ್ತಿಗೂ ಜೀವನ ತಳ್ತಾ ಇದ್ದಾರೆ. ಆದರೆ ಇವತ್ತಿನ ಜನ, ಇವತ್ತಿನ ಮಲೆನಾಡಿಗರು ಇವತ್ತಿಗೂ ಕೂಡ ಈ ಒಂದು ಸಂಸ್ಥೆ ಮತ್ತೆ ಪುನರಾರಂಭ ಆಗಲಿ, ಸರ್ಕಾರ ಇದನ್ನು ಕೈಗೆತ್ಕೊಂಡು ಅದನ್ನು ಮತ್ತೆ ಅಭಿವೃದ್ಧಿ ಮಾಡಿ ಜನಗಳ ಮಲೆನಾಡ ಮೂಲೆ ಮೂಲೆಗಳಿಗೂ ಈ ಬಸ್ಗಳ ಸೌಕರ್ಯ ಕಲ್ಪಿಸ್ಕೊಡ್ಲಿ ಅಂತ ಇವತ್ತಿಗೂ ಜನರು ಪ್ರಾರ್ಥನೆ ಹೇಳ್ತಾನೆ ಇದೆ. ಅದರಲ್ಲೂ ಒಂದಷ್ಟು ಕಾರ್ಮಿಕ ವರ್ಗದವರು ಮತ್ತೆ ನಾವೇ ಕಾರ್ಮಿಕರಿಂದ ತಗೊಂಡು ಮತ್ತೆ ನಾವು ಕಟ್ತೀವಿ ಅಂತ ಕೂತಿದ್ದಾರೆ. ಹೇಗೆ ಶುರುವಾಗುತ್ತೋ ಗೊತ್ತಿಲ್ಲ, ಬಟ್ ಶುರುವಾಗಲಿ ಅನ್ನೋದು ಮಲೆನಾಡಿಗರ ಆಸೆ. ಬಟ್ ಇವಾಗ ಏನಂದ್ರೆ ಈ ಸಂಸ್ಥೆ ಇಲ್ಲಿ ಶುರುವಾಗಿ ಎಲ್ಲ ಕ್ಲೋಸ್ ಆಗಿದೆ, ಬಸ್ಗಳು ತುಕ್ಕಿಡ್ದು ನಿಂತಿದೆ. ಆದರೆ ಜನ ಸುಮ್ಮನಿರಲ್ಲ, ಅದ್ರ ಪಾರ್ಟ್ಸ್ಗಳನ್ನು ಕದ್ಕೊಂಡು ಕದ್ಕೊಂಡು ಹೋಗ್ತಾರೆ. ಎಷ್ಟೋ ಕಳ್ತನಗಳಾಗಿದೆ. ಒಂದಷ್ಟು ಜನ, ಸುಮಾರು ಜನ ಬಂದು ಹೇಳ್ತಾರೆ, ಸಾರಿಗೆ ಬಸ್ಸಲ್ಲಿ ಒಂದಷ್ಟು ಕಳ್ತನ ಆಗಿದೆ, ಆ ಡಿಪೋದಲ್ಲಿರೋ ಒಂದಷ್ಟು ಇಂಜಿನ್ಗಳಾಗಿರ್ಬೋದು, ಸ್ಟೆಪ್ನಿಗಳಾಗಿರ್ಬೋದು, ಎಲ್ಲನ ಕದ್ಕೊಂಡು ಕದ್ಕೊಂಡು ಹೋಗ್ತಾರೆ, ಮಾರಿ ದುಡ್ಡು ಮಾಡ್ತಾರೆ. ಮಾಡಬೇಡಿ ದಯವಿಟ್ಟು. ಏನಕ್ಕಂದರೆ ಬಹುಶಃ ಈ ಸಂಸ್ಥೆ ಪುನರಾರಂಭ ಆಗ್ಬೋದು, ಎಲ್ಲ ಒಂದು ಹೋಪಲ್ಲಿ ಇದ್ದಾರೆ. ಬಟ್ ನಾವು ನಮ್ಮ ರಸ್ತೆಯಲ್ಲಿ ಓಡಾಡಿದಂಥ ಈ ಬಸ್ಗಳದ್ದು ದಯವಿಟ್ಟು ಕದಿಬೇಡಿ, ಅದು ಒಂದು ನಿಜವಾಗ್ಲೂ ಕಪ್ಪು ಚುಕ್ಕೆ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹೇಗೆ ಕದ್ದಿದ್ದಾರೆ, ಹೇಗೆಲ್ಲ ಬಿಚ್ಕೊಂಡು ಬಿಚ್ಕೊಂಡು ಹೋಗಿದ್ದಾರೆ ಸೀದಾ. ಯಾವುದನ್ನು ಉಳಿಸಿಲ್ಲ, ಉಳಿಸೋದು ಇಲ್ಲ. ಬರೀ ಬಸ್ ಮೇಲ್ಗಡೆ ಮಾತ್ರ ಉಳಿದಿದ್ಯಾ ಅಂತ. ಹೇಗೆ ನಿಂತಿದ್ದಾವೆ ನೋಡಿ. ಒಂದು ಕಾಲದಲ್ಲಿ ಈ ಬಸ್ಗಳು ರಸ್ತೆ ರಸ್ತೆಲಿ ಓಡಾಡಿದ್ವು, ಈಗ ಎಲ್ಲವೂ ಬಂದು ಒಂದು ಸೈಡಲ್ಲಿ ನಿಂತಿದೆ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಅಂತ. ನೋಡಿ, ಇದು ಬಂದು ಡೀಸೆಲ್ ಮತ್ತು ಟೈರ್ ವಿಭಾಗ ಅಂತ ನಾನು ಇಲ್ಲಿಂದನೇ ವಿಡಿಯೋ ಶುರು ಮಾಡಿದ್ದು. ಇದರಲ್ಲಿ ಎಲ್ಲ ಟೈರ್ಗಳಿಗೆ ಸಂಬಂಧಪಟ್ಟಿದ್ದು, ಡೀಸೆಲ್ಗೆ ಸಂಬಂಧಪಟ್ಟಿದ್ದೆಲ್ಲ ಇವತ್ತಿಗೂ ಹಾಗೆ ಇದೆ ನೋಡಿ. ಮಾನಿಟರ್ಗಳು ಎಲ್ಲ ಹೇಗಿದೆ. ಇಲ್ಲಿ ಒಂದಷ್ಟು ಕ್ಯಾಲ್ಕುಲೇಟರ್ ಏನೋ ವರ್ಕ್ ಆಗುತ್ತಾ? ಹೌದು ಮಾರ್ರೆ, ಕ್ಯಾಲ್ಕುಲೇಟರ್ ವರ್ಕ್ ಆಗ್ತಿದೆ, ಒಂಚೂರು ಸರಿ ಮಾಡಿಸ್ಬೇಕು. ಸ್ಟೆಪ್ಲರ್ ಪಿನ್ಗಳು ಎಲ್ಲವೂ ಕೂಡ ಇಲ್ಲೇ ಇದೆ. ಇಲ್ಲಿ ಎಂತ ಹಾವು ಸೇರ್ಕೊಂಡಿದ್ರೆ ಅಂತ ಭಯ ಮಾರ್ರೆ. ನೋಡಿ ಇಲ್ಲಿ ಎಂತ ಈ ಫೈಲ್ಸ್ಗಳು, ಕಡತಗಳು, ಸಂಬಂಧಪಟ್ಟಂಥ ಫೈಲ್ಸ್ಗಳು, ದೇವ್ರ ಫೋಟೋ, ಜೊತೆಗೆ ಸಹಕಾರ ಸಾರಿಗೆ ಬಸ್ಗಳದ ಒಂದು ಮಾಡೆಲ್ಗಳು, ಇನ್ನು ಮಾನಿಟರ್ಗಳೆಲ್ಲ ಹಾಗೆ ಇದೆ. ಇದನ್ನ ಹಾಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ಸಂಸ್ಥೆ ಒಂದು ಅವನತಿ ಆಗ್ತಾ ಇದೆ ಅಂತ ಅಂದಮೇಲೆ ಅದ್ರದ್ದು ಎಲ್ಲ ವಸ್ತುಗಳನ್ನು ಬಿಟ್ಬಿಟ್ಟು ಹೋಗಬೇಕು. ಯಾರು ಯಾವುದನ್ನು ಮುಟ್ಟಬಾರಲ್ಲ, ಯಾಕಂದರೆ ಅದನ್ನು ಸೀಸ್ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನು ಮುಟ್ಟಬಾರ್ದು, ಯಾವುದೇ ಕಾರಣಕ್ಕೂ ಅದನ್ನು ತಗೊಂಡು ಹೋಗಬಾರ್ದು. ಬಟ್ ಸಿಕ್ಕಾಕೊಂಡ್ರೆ ಹಾಗೆ ಜಡಿತಾರೆ. ಇದು ಸಹಕಾರ ಸಾರಿಗೆ ಸಂಸ್ಥೆ ಯಾವ ರೀತಿ ಇದೆ ನೋಡಿ. ಎಲ್ಲ ಬಸ್ಗಳು ಒಂದು ಕಾಲದಲ್ಲಿ ರಸ್ತೆ ರಸ್ತೆಗಳಲ್ಲಿ ರಾಜಾರೋಷವಾಗಿ ಓಡಿದಂಥ ಬಸ್ಗಳು ಇವತ್ತು ಒಂದು ಮೂಲೆ ಬಂದು ನಿಂತು ತುಕ್ಕು ಹಿಡಿದು ಭಾಳ ಕೆಟ್ಟದಾಗಿ ಕಾಣ್ತಾ ಇದೆ. ನೀವು ಒಂದ್ಸಲಿ ಯೋಚನೆ ಮಾಡಿ, ಈ ಬಸ್ಸು ರಸ್ತೆಲಿ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿದ್ವು. ಹೊಸ ಹೊಸ ಬಸ್ಗಳು ಹೊಸ ಹೊಸ ರೀತಿಲಿ ಬರ್ತಾಯಿದ್ವು, ಹೊಸ ಹೊಸ ಫೆಸಿಲಿಟಿಗಳ ಜೊತೆ ಬರ್ತಾಯಿದ್ವು. ಬಟ್ ಈಗ ಎಲ್ಲವೂ ಕೂಡ ನಾಶ ಆಗಿದೆ. ನೋಡೋಣ, ಒಂದು ಬಸ್ ಒಳಗೆ ಹೋಗೋಣ, ಯಾವ ರೀತಿ ಇದೆ, ಹೇಗಿದೆ. ಇಷ್ಟು ವರ್ಷ ಆಗಿದೆ ನಿಲ್ಲಿಸಿ, 20 ಅಂದರೆ 5 ವರ್ಷ ಆಗಿದೆ ಈ ಸರ್ತಿಗೆ. 5 ವರ್ಷದಿಂದ ಈ ಬಸ್ಗಳು ಹೇಗೆ ನಿಂತಿದೆ ನೋಡಿ, ಇವತ್ತಿಗೂ ಹಾಗೆ ಇದೆ. ಇದರಲ್ಲಿ ಕೆಲವು ಬಸ್ಗಳನ್ನು ತಗೊಂಡೋಗಿದ್ದಾರೆ, ಅಂದರೆ ಕೆಲವು ಕಡೆ ಅದನ್ನು ಪರ್ಚೇಸ್ ಮಾಡಿ ಇನ್ನೂ ಓಡಿಸ್ತಾ ಇದ್ದಾರೆ. ನಾನೀಗ ಯಾವುದೋ ಹಳೆ ಬಸ್ ಒಳಗಿದ್ದೀನಿ. ಇದ್ರೊಳಗೆ ನೋಡಿ ಹೆಂಗಿದೆ, ಎಲ್ಲ ಏನೇನೋ ಶಬ್ದ ಬರ್ತಾ ಇದೆ. ಹೇಗೆ ತುಕ್ಕು ಹಿಡ್ದು ಧೂಳು ಹಿಡ್ದು ಒಡೆದ್ರೆ ಬಡ್ಡ ಬರುತ್ತೆ. ಎಲ್ಲಿ ಹಾವಿದೆ, ಎಲ್ಲಿ ಯಾವ ಪ್ರಾಣಿ ಬಂದು ಕೂತಿದೆ ಗೊತ್ತಿಲ್ಲ. ಬೇಜಾರಾಗುತ್ತೆ ರೀ ಈ ಥರ ಎಲ್ಲ ನೋಡೋಕ್ಕೆ. ನಮ್ಮ ಮಲೆನಾಡ ತೇರು ಅಂತಾನೆ ಕರೆಸ್ಕೊಂಡಿದ್ದ ಬಸ್ಗಳಿದು. ಮಲೆನಾಡಿಗೆ ಹಸಿರ ತೇರುಗಳು, ಮಲೆನಾಡ ತೇರು ಅಂತಾನೆ ಕರಿತಾ ಇದ್ದಿದ್ದ ಬಸ್ಗಳಿವು. ಇವತ್ತು ಎಲ್ಲವೂ ಕೂಡ ತುಕ್ಕಿಡಿದು ನಾಶ ಆಗೋ ಸ್ಥಿತಿಗೆ ಬಂದಿದೆ. ಇದು ಬಂದು ಗ್ಯಾರೇಜ್ ಪಾರ್ಟ್, ಏನೇನೆಲ್ಲ ರೆಡಿ ಆಗ್ತಿತ್ತು ಇಲ್ಲೆಲ್ಲ, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಸಲಕರಣೆಗಳು ಇಲ್ಲಿ ನೋಡಿ. ಜಾಕ್ ಇಲ್ಲಿದೆ, ಇದಿನ್ನ ವರ್ಕ್ ಆಗ್ತಿದ್ಯಾ? ಆಗ್ತಿದಪ್ಪ, ಎಳಿಬೇಕಷ್ಟೆ. ಅಬ್ಬಾ, ಓ, ವರ್ಕ್ ಆಗ್ತಿದೆ, ಎಳಿಬೇಕು. ಸೊ ಎಲ್ಲವೂ ಕೂಡ ಇಲ್ಲಿ ಹಾಗೇ ಇದೆ. ನಮ್ಮ ಬಾಲ್ಯಗಳನ್ನು ಹಾಗೆ ನೆನಪಿಸುತ್ತೆ ಈ ಬಸ್. ಇಲ್ಲ ಶ್ರೀ ಕ್ಷೇತ್ರ ರಂಭಾಪುರಿ, ರಂಭಾಪುರಿ ಅಂದರೆ ಬಾಳೆಹೊನ್ನೂರ ಹತ್ರ ಇರೋ ಒಂದು ಮಠ, ಶಾಂತಿಧೂತ. ಹಾಂ, ಇನ್ನೂ ಹೆಚ್ಚಾಗಿ ನೋಡ್ಗಳು ಒಂದೊಂದು ಬಸ್ಗಳು ನೋಡಿದ್ರೆ ಬೇಜಾರಾಗುತ್ತೆ. ಇಲ್ಲಿ TCS ಅಂತ ಇದೆ, ಜಯಭಾರತಿ, ಜ್ಞಾನಭಾರತಿ, ಏನೇನೋ ಒಂಥರ ವಿಶೇಷವಾದ ಹೆಸರುಗಳನ್ನು ಕೊಡ್ತಾಯಿದ್ರು. ಇದು ಈ ಸಂಸ್ಥೆಯ ಒಂದು ದುರಂತ ಅಂತ್ಯ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇದು ಈ ಸಂಸ್ಥೆ ದುರಂತ ಅಂತ್ಯ. ಈಗ ಮಳೆ ಬರ್ತಾ ಇದೆ. ಈ ಸಂಸ್ಥೆ ವಿಚಾರವಾಗಿ ಸುಮಾರು ಹೋರಾಟಗಳು ನಡೀತಾನೆ ಇದ್ವು. ಅಂದರೆ ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇರಲಿಲ್ಲ, ಅಂದರೆ ಆರ್ಥಿಕ ಸ್ಥಿತಿ, ಆರ್ಥಿಕ ಸಂಕಷ್ಟ ಉಂಟಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಹೋರಾಟಗಳೆಲ್ಲ ನಡೀತಾ ಇದ್ವು. ಕ್ರಮೇಣ ಅದು ನಡೆದು ನಡೆದು ಕೊನೆಗೆ ಒಂದು ದಿವಸ ಬೀಗ ಆಗೋ ಪರಿಸ್ಥಿತಿನೇ ಬಂತು. ಈ ಬಸ್ಗಳು ನೋಡಿ ಹೇಗೆ ನಿಂತಿದ್ದಾವೆ ಎಲ್ಲ. ಇವತ್ತು ಅಲ್ಲೆಲ್ಲ ಒಂದು ಬಸ್ಗಳು ಓಡಾಡ್ತಿರ್ಬೇಕಾಗಿದ್ದ ಬಸ್ಗಳು 72 ಬಸ್ಗಳು ಒಂದು ಕಡೆ ನಿಂತಿದ್ದಾವೆ ಅಂದರೆ ನೀವು ಯೋಚನೆ ಮಾಡಿ ಎಷ್ಟೆಲ್ಲ ಪ್ರದೇಶಗಳಿಗೆ ಸಂಪರ್ಕ ಡಿಸ್ಕನೆಕ್ಟ್ ಆಯಿತು ಅಂತ. ಅದು ಹೇಳೋಕ್ಕಾಗಲ್ಲ. ಆ ಮಲೆನಾಡಿಗರಿಗೆ ಈ ಒಂದು ಬಸ್, ಈ ಟೈಮಿಗೆ ಒಂದು ಬಸ್ಸಲ್ಲಿ ಬರ್ತೀವಿ, ಇಲ್ಲಿಗೆ ಒಂದು ಈ ಟೈಮಿಗೆ ಈ ಬಸ್ ಬರುತ್ತೆ ಅಂತ ಇದ್ರೆ ಆ ಬಸ್ ನೆಕ್ಸ್ಟ್ ಡೇಯಿಂದ ಬರೋದೇ ಇಲ್ಲ ಅಂದರೆ ಯಾವ ಟೈಮಿಗೆ ಬರ್ತಾರೆ ಅವ್ರು, ಹೇಗೆ ಬರ್ತಾರೆ, ಅಲ್ಲಿಗೆ ಯಾವ ಸೌಲಭ್ಯನ ಒದಗಿಸ್ತಾರೆ? ಆಗಲ್ಲ. ಇಲ್ಲಿ ನೀವು ಮಲೆನಾಡಿಗರಿಗೆ ಹೇಳ್ತೀರಿ ಹಸಿರು ಗಿಸ್ರು ಅಂತ, ಎಲ್ಲ ಹಸಿರು ಹಿಡಿದಿರೋ ಬಸ್ಗಳೇ, ಆದರೆ ಇವತ್ತು ತುಕ್ಕಿಡಿತಿದ್ದಾವೆ. ಮಲೆನಾಡು ಹಸಿರೇ, ಆದರೆ ಅಲ್ಲಿ ಜನರ ಸಂಕಷ್ಟ ಕೇಳೋಕ್ಕಾಗಲ್ಲ. ಅದಕ್ಕೆ ನೋಡೋ ರೀತಿ ಇರಲ್ಲ ಮಲೆನಾಡು ಅಂತ ಹೇಳೋದು. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟಂಥ ಸುಮಾರು ವೀಡಿಯೋಗಳು ನಿಮಗೆ ಯೂಟ್ಯೂಬಲ್ಲಿ ಸಿಗ್ತವೆ, ಹೇಗೆ ಅವನತಿ ಆಯಿತು ಅಂತ. ಒಂದು ನನ್ನ ವಿಚಾರದಲ್ಲಿ ನಾನು ಹೇಗೆ ಕಂಡುಕೊಂಡೆ ಇದನ್ನು. ಆ್ಯಕ್ಚುಲಿ ಇದ್ರದ ಸಿಲ್ವರ್ ಜೂಬ್ಲಿ ದಿನ ನಾನು ಕೊಪ್ಪದಲ್ಲೇ ಇದ್ದೆ, ಹಾಗಾಗಿ ನನಗೆ ಅದೊಂದು ಸ್ಟೋರಿ ಗೊತ್ತು. ನಾನು ಕೊಪ್ಪದಲ್ಲಿ ಇರಬೇಕಾದ್ರೆ ಕೊಪ್ಪ ಹೇಗೆಲ್ಲ ಆಯಿತು, ಕೊಪ್ಪದ ಒಂದು ವಿಚಾರಗಳಲ್ಲಿ ಹೇಗೆ ಕಾರ್ಯಕ್ರಮ ನಡಿಬೇಕಿತ್ತು, ಯಾವ ರೀತಿ ನಡೆದ್ಬಿಡ್ತು ಎಲ್ಲವೂ ಕೂಡ ಗೊತ್ತಾಯ್ತು. ಯಾಕಂದರೆ ಅವತ್ತು ಕರ್ನಾಟಕನೇ ಒಂದು ಶೋಕಸಾಗರದಲ್ಲಿ ಮುಳುಗಿತ್ತು. ಅಂದರೆ ಕಾರ್ಯಕ್ರಮಕ್ಕೆ ಇವ್ರು ಕರೆದವ್ರು ಇವ್ರು ಇನ್ನೆಷ್ಟು ಶೋಕಸಾಗರದಲ್ಲಿ ಮುಳುಗಿರ್ಬೇಡ, ಯೋಚನೆ ಮಾಡಿ. ಹಾಗೆ ಅದೊಂದು ವಿಚಾರಗಳು ನನ್ನ ತಲೆಯಲ್ಲಿತ್ತು, ಅದನ್ನು ನಿಮ್ಗೆ ಹೇಳ್ಬೇಕಂತ ಬಂದಿತ್ತು. ಆಮೇಲೆ ನೀವು ಗಮನಿಸ್ಬೋದು, TCS ಒಂದು ಲೋಗೋ ಇದೆ. ಈ ಸಹಕಾರ ಸಾರಿಗೆ ಸಂಸ್ಥೆ ಒಂದು ಲೋಗೋ ಇದೆ. ಯಾವುದು ಗೊತ್ತಾ? ಇದು TCS Koppa ಅಂತ ತೋರಿಸ್ತೀನಿ ರೀ. ಈ ಲೋಗೋದ ಅರ್ಥ ಏನು ಗೊತ್ತಾ? ಎರಡು ಕೈ ಜಾಯಿನ್ ಆಗುತ್ತೆ ಅಂದರೆ ಇದು ಕಾರ್ಮಿಕರಿಂದಲೇ ಸೇರಿ ಕಟ್ಟಿದಂತಹ ಸಂಸ್ಥೆ ಆಗಿರೋದ್ರಿಂದ, ಇದು ಕಾರ್ಮಿಕರು ಕಾರ್ಮಿಕರು ಸೇರಿ ಕಟ್ಟಿ ಜೋಡಿಸಿ ಕಟ್ಟಿದಂಥ ಸಂಸ್ಥೆ ಆಗಿರೋದ್ರಿಂದ ಈ ಒಂದು ಸಂಸ್ಥೆಗೆ ಈ ರೀತಿಯಾದಂಥ ಲೋಗೋವನ್ನು ಕೊಟ್ಟಿದ್ದಾರೆ. ತುಂಬ ಅರ್ಥಪೂರ್ಣವಾದದ್ದು. ಕೆಲವು ಲೋಗೋಗಳ ಅರ್ಥ ಗೊತ್ತಿರಲ್ಲ. ಸೊ ನಾನು ನಿಮಗೆ ಈ ಲೋಗೋದ ಅರ್ಥವನ್ನು ಹೇಳ್ತಾ ಇದ್ದೀನಿ. ಇದು ಕಾರ್ಮಿಕರಿಂದ ಕಟ್ಟಿರೋದ್ರಾಗಿರೋದ್ರಿಂದ, ಇಬ್ಬರು ಕಾರ್ಮಿಕರು ಸೇರಿ ಕಟ್ಟಿರೋದ್ರಿಂದ ಇದು ಈ ರೀತಿಯಾಗಿ ಕಾಣ್ತಾ ಇದೆ, TCS Koppa. ಈ ಸಂಸ್ಥೆ ನಿಜವಾಗ್ಲೂ ಬೇಸ್ ಹೆಡ್ ಆಫೀಸ್ ಅಂತ ಏನು ಕರಿತೀವಿ ಅದು ಇರೋದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಚೌಕಿ ಎಂಬ ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಇದರ ಹೆಡ್ ಆಫೀಸ್ ಇದೆ, ಅಲ್ಲೇ ಡಿಪೋ ಕೂಡ ಇದೆ, ಅಲ್ಲೇ ಎಲ್ಲ ಕಾರ್ಯಗಳು ಇಲ್ಲೇ ನಡೆಯೋದು. ಇಲ್ಲೇ ಕೂಡ ಈ ಬಸ್ಗಳ ದುರಂತ ಅಂತ್ಯಗಳು ಕೂಡ ಕಂಡಿರೋದು.
ಇದು ನಮ್ಮ ಕೊಪ್ಪದ ಮಲೆನಾಡಿನ ಸಹಕಾರ ಸಾರಿಗೆ ಸಂಸ್ಥೆಯ ಒಂದು ಚಿಕ್ಕ ಕತೆ. ಇದರ ಹಿಂದೆ ತುಂಬ ಕತೆಗಳಿದೆ. ಒಂದಷ್ಟು ಜನ ಒಂದೊಂದು ಕತೆ ಹೇಳ್ತಾರೆ. ಅಂದರೆ ಇಲ್ಲಿ ಒಂದು ಆಡಳಿತ ವೈಫಲ್ಯ ಇರ್ಬೋದು, ವ್ಯವಸ್ಥಾಪಕರ ಒಂದು ವೈಫಲ್ಯ ಇರ್ಬೋದು, ಬಹಳಷ್ಟು ಕಾರಣಗಳಿಂದ ಈ ಸಂಸ್ಥೆ ಒಂದು ದುರಂತ ಅಂತ್ಯ ಕಂಡ್ತು ಅಂತ ಹೇಳ್ತಾರೆ. ಆದರೆ ನಾನು ಕಂಡ್ಕೊಂಡಂಗೆ ಒಂದು ರಜತ ಮಹೋತ್ಸವದಲ್ಲಿ ಒಂದು ಅದ್ಧೂರಿಯಾದ ಕಾರ್ಯಕ್ರಮ ನಡೆದು ಅದೇನಾದ್ರು ಸರ್ಕಾರಕ್ಕೆ ಮುಟ್ಟಿ ಸರ್ಕಾರದಿಂದ ಒಂದಷ್ಟು ಅನುದಾನಗಳು ಬಂದಿದ್ರೆ ಈ ಸಂಸ್ಥೆ ಇವತ್ತಿಗೂ ಉಳಿತಿತ್ತೇನೋ ಅಂತ ಕೇಳಿದ್ದು. ಇದು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ದುರಂತ ಅಂತ್ಯ ಕಂಡಂತಹ ಸಹಕಾರ ಸಾರಿಗೆ ಸಂಸ್ಥೆಯ ಒಂದು ರೋಚಕ ಕತೆ. ಬಹುಶಃ ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನು ಇಷ್ಟ ಆಗಿದೆ ಅದನ್ನು ಕಾಮೆಂಟ್ ಮಾಡಿ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ Yellaranthalla E Shettyನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ, ಇನ್ನೊಂದು ರೋಚಕ ಕಥೆಯೊಂದಿಗೆ ಸಿಗೋಣ. ಒಂದಷ್ಟು ಕತೆಗಳನ್ನು ನನ್ನ ವೇಲಿ ಹೇಳೋಕ್ಕೆ ನಾನು ಟ್ರೈ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಅಲ್ಲಿವರೆಗೂ ಬೇರೆ ಬೇರೆ ವೀಡಿಯೋಗಳಿದೆ, ಅದನ್ನು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Yellaranthalla E Shettyನ. ಧನ್ಯವಾದಗಳು. ಒಂದು ಡ್ರೋನ್ ಶಾಟ್ ಹಾಕ್ತೀನಿ, ಅದಕ್ಕೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ, ನೋಡಿಕೊಂಡು ಹಾಗೆ ಹೋಗಿ. ಧನ್ಯವಾದಗಳು.
ಮಲೆನಾಡಿಗರ ಜೀವನಾಡಿಯಾದಂತಹ ಈ ಹಸಿರು ಬಸ್ಸುಗಳು ತನ್ನ ಕಾರ್ಯವನ್ನೇನೋ ಸ್ಥಗಿತಗೊಳಿಸಿರಬಹುದು. ಆದರೆ ಮಲೆನಾಡಿಗರು ಈ ಬಸ್ಸುಗಳ ಮೇಲೆ ಇಟ್ಟಿರುವ ಪ್ರೀತಿ, ಈ ಬಸ್ಸುಗಳ ಜೊತೆಗಿನ ನಂಟು ಎಂದಿಗೂ ಅಳಿಯದು. ಮತ್ತೆ ಈ ಬಸ್ಸುಗಳು ರಸ್ತೆಗಿಳಿಯಲಿ, ತನ್ನ ಕಾರ್ಯನಿರ್ವಹಿಸಲಿ ಎಂಬುದು ಎಲ್ಲ ಮಲೆನಾಡಿಗರ ಮಹದಾಸೆ. ಮತ್ತೆ ಕಾರ್ಯನಿರ್ವಹಿಸುತ್ತದೋ ಇಲ್ಲವೋ ಕಾದು ನೋಡಬೇಕಾಗಿದೆ.